ವಿದ್ಯಾರ್ಥಿಗಳೇ, ಪುರಂದರದಾಸರು ಬರೆದಿರುವಂತಹ ಜಾಲಿಯ ಮರದಂತೆ ಈ ಒಂದು ಪದ್ಯಕ್ಕೆ ಸಂಬಂಧಪಟ್ಟಂತ ಬಹು ಆಯ್ಕೆಯ ಪ್ರಶ್ನೆಗಳು M C Q questions ಅನ್ನ ನೋಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ಜಾಲಿಯ ಮರದಂತಿರುವವರು ಯಾರು ಅಂತ ಪ್ರಶ್ನೆ ಇದೆ. ಸಜ್ಜನರು, ದುರ್ಜನರು, ವಿವೇಕಿಗಳು, ನೀತಿವಂತರು. ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ದುರ್ಜನರು. ಎರಡನೇದು ಕರೆಕ್ಟ್ ಆಗಿರುವಂಥ ಉತ್ತರ. ಜಾಲಿಯ ಮರದಂತಿರುವರು ಇಹರು ದುರ್ಜನರು ಅಂತೇಳಿ ಧರೆಯೊಳಗೆ ಅಂತೇಳಿ ಹೇಳ್ತಾರೆ. ಧರೆಯೊಳಗೆ ದುರ್ಜನರು ಈ ರೀತಿ ಇದ್ದಾರೆ: ಜಾಲಿಯ ಮರದಂತೆ, ಹೊಂಗೆ ಮರದಂತೆ, ಆಲದ ಮರದಂತೆ, ತೆಂಗಿನ ಮರದಂತೆ. ಕರೆಕ್ಟ್ ಆಗಿರುವಂಥ ಉತ್ತರ ಜಾಲಿಯ ಮರದಂತೆ ಇಲ್ಲಿ ಸರಿಯಾದಂಥ ಉತ್ತರ ವಿದ್ಯಾರ್ಥಿಗಳೇ. ಜಾಲಿಯ ಮರ ಯಾರಿಗೆ ನೆರಳು ಕೊಡುವುದಿಲ್ಲ? ಬಿಸಿಲಲ್ಲಿ ಬಳಲಿ ಬಂದವರಿಗೆ, ಮಳೆಯಲ್ಲಿ ನೆನೆದು ಬಂದವರಿಗೆ, ಹಸಿದವರಿಗೆ, ಹೊಟ್ಟೆ ತುಂಬಿದವರಿಗೆ. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಹಸಿದು ಬಂದವರಿಗೆ ಹಣ್ಣು ಕೊಡುವುದಿಲ್ಲ. ಹಸಿದು ಬಂದವರಿಗೆ ಇಲ್ಲಿ ಹಣ್ಣು ಕೊಡೋದಿಲ್ಲ ಅನ್ನುವಂಥದ್ದು ಕರೆಕ್ಟ್ ಆಗಿರುವಂಥ ಉತ್ತರ. ಐದನೇ ಪ್ರಶ್ನೆ, ಜಾಲಿಯಲ್ಲಿ ಇದರ ವಾಸನೆ ಇಲ್ಲ. ಕುಸುಮ ವಾಸನೆ ಇಲ್ಲ, ಹಣ್ಣು ವಾಸನೆ ಇಲ್ಲ, ಮಣ್ಣು ವಾಸನೆ ಇಲ್ಲ, ಬೆವರಿನ ವಾಸನೆ ಇಲ್ಲ. ಕುಸುಮ ವಾಸನೆ ಇಲ್ಲ ಕರೆಕ್ಟ್ ಆಗಿರುವಂಥ ಉತ್ತರ. ಜಾಲಿಯ ರಸಸ್ವಾದ ಹೇಗಿರುತ್ತದೆ? ಜೇನಿನಂತೆ, ವಿಷದಂತೆ, ಹಾಲಿನಂತೆ, ಪಾಯಸದಂತೆ. ಇಲ್ಲಿ ಜಾಲಿಯ ರಸಸ್ವಾದ ಯಾವ ರೀತಿ ಇರುತ್ತೆ ಅಂತೇಳಿ ಪ್ರಶ್ನೆ ಇರುವಂಥದ್ದು. ವಿಷದಂತೆ, ಕಹಿಯಾಗಿರುತ್ತೆ ಅಂತ. ಇಲ್ಲಿ ಕಹಿಯಾಗಿರುವಂತಹ ಕಾರಣಕ್ಕೋಸ್ಕರ ಇಲ್ಲಿ ಕಹಿಯಂತೆ ಅಂದರೆ ವಿಷದಂತೆ ಅನ್ನುವಂಥದ್ದು ಸರಿಯಾದ ಉತ್ತರ ಆಗತ್ತೆ. ಏಳನೇದು, ದುರ್ಗಂಧ ಬಿಡದಿರುವುದು ಇದು. ಊರ ಹಂದಿ, ಹುಲಿ, ಕಾಡು ಹಂದಿ, ಸಿಂಹ. ಇಲ್ಲಿ ಊರ ಹಂದಿ ಕರೆಕ್ಟ್ ಆಗಿರುವಂಥದ್ದು, ದುರ್ಗಂಧ ಬಿಡದ ಬಿಡೋದಿಲ್ಲ ಇದು. ತತ್ವಜ್ಞಾನವನ್ನು ಕೇಳದವರು ಯಾರು? ದುರ್ಜನರು, ಸುಜನರು, ಕೆಟ್ಟ ಜನರು, ಘೋರ ಪಾಪಿಗಳು. ಈ ಇದಕ್ಕೆ ಸರಿಯಾದಂತಹ ಉತ್ತರ ಘೋರ ಪಾಪಿಗಳು ತತ್ವಜ್ಞಾನವನ್ನ ಕೇಳೋದಿಲ್ಲ. ನಾವು ಏನೇ ಹೇಳಿದ್ರು ಕೂಡ ಅವ್ರು ಕೇಳೋದಿಲ್ಲ. ಘೋರ ಪಾಪಿ ಇದನ್ನು ಬಿಡುವುದಿಲ್ಲ, ಒಳ್ಳೆಯದನ್ನು, ಕ್ರೂರ ಕರ್ಮವನ್ನು, ಸತ್ಯವನ್ನು, ಚಿಂತೆಯನ್ನು, ತನ್ನ ಕೆಟ್ಟ ಕೆಲಸವನ್ನು ಅಂದರೆ ಕ್ರೂರವಾಗಿರುವಂಥ ಕಾರ್ಯವನ್ನು, ಕ್ರೂರ ಕರ್ಮವನ್ನು ಇಲ್ಲಿ ಕರೆಕ್ಟ್ ಆನ್ಸರು. ಹತ್ತನೇದು, ದುರ್ಜನರು ಇಂತಹ ಮಾತಿಗೆ ಕೊನೆಯಿಲ್ಲವೆಂದು ಪುರಂದರದಾಸರು ಹೇಳಿದ್ದಾರೆ. ಒಳ್ಳೆಯ ಮಾತಿಗೆ, ಸತ್ಯದ ಮಾತಿಗೆ, ಭಿನ್ನಾಣದ ಮಾತಿಗೆ, ಕೆಟ್ಟ ಮಾತಿಗೆ. ಭಿನ್ನಾಣದ ಮಾತಿಗೆ, ಬಿಲ್ಡಪ್ ಮಾತುಗಳು ಕಮ್ಮಿ ಇರೋದಿಲ್ಲ ಅಂತ ಭಿನ್ನಾಣದ ಮಾತುಗಳಿಗೆ ಸರಿಯಾದಂಥ ಉತ್ತರ. ಜಾಲಿಯ ಮುಳ್ಳು ಹೀಗೆ ಆವರಿಸುತ್ತದೆ: ಅಡ್ಡಲಾಗಿ ಜೀವನ ಪರ್ಯಂತ, ಉದ್ದವಾಗಿ ಮೂಲಾಗ್ರ ಪರ್ಯಂತ. ಮೂಲಾಗ್ರ ಪರ್ಯಂತ ಇಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ವಿದ್ಯಾರ್ಥಿಗಳೇ. ಇದಾದ್ಮೇಲೆ ಪುರಂದರದಾಸರ ಕೀರ್ತನೆಗಳ ಅಂಕಿತ: ಕಾಗಿನೆಯ ಆದಿಕೇಶವ, ಪುರಂದರ ವಿಠಲ, ಜಗನ್ನಾಥ ವಿಠಲ, ಗೋಪಾಲ ವಿಠಲ. ಇಲ್ಲಿ ಕರೆಕ್ಟ್ ಆಗಿರುವಂಥ ಆನ್ಸರು ಪುರಂದರ ವಿಠಲ.
ಕಾಗಿನೆಲೆ ಆದಿಕೇಶವ ಬಂದ್ಬಿಟ್ಟು ಯಾರ್ದು? ಕನಕದಾಸರದು. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ, ಹಸಿದು ಬಂದವರಿಗೆ ಹಣ್ಣು ಇಲ್ಲ, ಕುಸುಮ ವಾಸನೆ ಇಲ್ಲ, ಕೂಡಲು ಸ್ಥಳವಿಲ್ಲ, ರಸದಲ್ಲಿ ಸ್ವಾದವು ವಿಷದಂತೆ ಇರುತ್ತಿಹ. ಪ್ರಶ್ನೆ ಇಲ್ಲಿ ಜಾಲಿಯ ಮರದಲ್ಲಿ ಹಸಿದು ಬಂದವರಿಗೆ ಇರುವುದಿಲ್ಲ ನೆರಳು, ಸ್ಥಳ, ಕುಸುಮ ವಾಸನೆ, ಹಣ್ಣು. ಹಸಿದು ಬಂದವರಿಗೆ ಹಣ್ಣು ಇರುವುದಿಲ್ಲ ಅನ್ನುವಂಥದ್ದು ಅಲ್ಲೇ ನಿಮಗೆ ಪದ್ಯದಲ್ಲೇ ಕೊಟ್ಟಿರ್ತಾರೆ. ಆಮೇಲೆ ತನ್ನಿಂದ ತೊಟಕ ಉಪಕಾರ ತೊಟಕಾದರೂ ಇಲ್ಲ, ಬಿನ್ನಾಣದ ಮಾತಿಗೆ ಕೊನೆ ಇಲ್ಲ, ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವು ಪುರಂದರ ವಿಠಲ. ಪುರಂದರದಾಸರಿ ಕೀರ್ತನೆಯಲ್ಲಿ ಕುನ್ನಿ ಮಾನವರು ಎಂದು ಯಾರನ್ನು ಕರೆದಿದ್ದಾರೆ? ತೊಟಕಾದರೂ ಉಪಕಾರಿಗಳನ್ನು, ಬಿನ್ನಾಣದ ಮಾತಾಡುವರನ್ನು, ಅನ್ನದಾನಿಗಳನ್ನು, ಮಾತಾ ಮಾತೇ ಆಡದವರನ್ನು. ಕುನ್ನಿ ಮಾನವರು ಅಂತ ಇಲ್ಲಿ ಪುರಂದರದಾಸರು ಕರೆದಿರುವಂಥದ್ದು ಬಿನ್ನಾಣದ ಮಾತನ ಮಾತನಾಡುವಂಥವ್ರನ್ನ. ಆಮೇಲೆ ಊರ ಅಂದಿಗೆ ಷಡ್ರಸಾನ್ನವನಿಕ್ಕಲು ನಾರುವ ದುರ್ಗಂಧ ಬಿಡಬಲ್ಲದೆ ಎಂಬಲ್ಲಿ ಷಡ್ರಸಾನ್ನವೆಂದರೆ ಆರು ರೀತಿಯ ಆಹಾರ ವಸ್ತುಗಳು, ಆರು ರೀತಿಯ ಆಹಾರ ಧಾನ್ಯಗಳು, ಆರು ರೀತಿಯ ಆಹಾರ ಖಾದ್ಯಗಳು, ಆರು ರೀತಿಯ ಆಹಾರ ರುಚಿಗಳು. ಇಲ್ಲಿ ಕರೆಕ್ಟ್ ಆಗಿರುವಂತಹ ಉತ್ತರ ಆರು ರುಚಿ ಬಗೆಯ ಆಹಾರ ಏನು ರುಚಿಗಳು, ಆರು ರೀತಿಯ ರುಚಿಗಳನ್ನು ನಾವಿಲ್ಲಿ ಕರೆಕ್ಟ್ ಆಗಿರುವಂಥ ಉತ್ತರ ಅಂತ ಭಾವಿಸ್ಬೇಕು. ಸೊ ಇದು ನಿಮ್ಮ ಒಂದು ಏನು ಜಾಲಿಯ ಮರದಂತೆ ಪದ್ಯಕ್ಕೆ ಸಂಬಂಧಪಟ್ಟಂಥ ಏನು ಎಮ್ ಸಿ ಕ್ಯೂ ಪ್ರಶ್ನೋತ್ತರಗಳಿಗೆ ಸಂಬಂಧಪಟ್ಟಂಥ ವಿಶ್ಲೇಷಣೆ, ಉತ್ತರಗಳು ಮತ್ತು ಪ್ರಶ್ನೆಗಳು. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ದಯಮಾಡಿ ನಮ್ಮ ಫಸ್ಟ್ ಬಟನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.